ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾನೆಂಬುದಾಗಿ. ನಾನು ಕರ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವು ಬಹಳಷ್ಟು ಸಾರಿ ನಮ್ಮ ಜೀವನದಲ್ಲಿ ನಾವು ಹಾದು ಹೋಗುವಂಥ ಸನ್ನಿವೇಶಗಳನ್ನು ನೋಡಿಕೊಂಡು ಕರ್ತನು ನಮಗಾಗಿ ಏನು ಮಾಡಿದ್ದಾನೆ, ಯಾಕೆ ನನ್ನ ಜೀವನದಲ್ಲಿ ಏನೂ ಕರ್ತನು ಮಾಡ್ತಾ ಇಲ್ಲ, ಯಾಕೆ ನನ್ನ ಜೀವನದಲ್ಲಿ ದೇವರು ಆತನು ಏನೂ ಸಹ ಕಾರ್ಯಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಜೀವಿತ ಇದ್ದ ಹಾಗೆ ಇದೆ, ನನ್ನ ಸ್ಥಿತಿ ಇದ್ದ ಹಾಗೆ ಇದೆ, ನನ್ನೊಳಗೆ ಯಾವ ಬದಲಾವಣೆ ಇಲ್ಲ, ನನ್ನ ದೇವರು ನನಗೇನು ಮಾಡಿದ್ದಾನೆ ಅನ್ನುವಂಥ ಪ್ರಶ್ನೆ ಒಟ್ಟಿಗೆ ಇಂದು ನೀನು ಜೀವಿಸ್ತಾ ಇದೆಯಾ? ಹಾಗಾದ್ರೆ ಇಂಥ ಪ್ರಶ್ನೆ ಒಟ್ಟಿಗೆ ನೀನು ಇವತ್ತು ಜೀವಿಸ್ತಿರುವುದಾದ್ರೆ ಈ ವಾಕ್ಯ ನಿನಗಾಗಿ ಆಗಿರುವಂಥದ್ದಾಗಿದೆ. ನಿನ್ನ ಕರ್ತನು ನಿನಗಾಗಿ ಏನು ಮಾಡಿದ್ದಾನೆ ಅನ್ನುವಂಥ ವಿಷಯವನ್ನ ಇವತ್ತು ನಾವು ಆಲೋಚನೆ ಮಾಡಿಕೊಳ್ಳಿಕ್ಕಿದ್ದೇವೆ. ಪ್ರಿಯ ದೇವ ಮಗುವೇ, ದೇವರು ಈ ಲೋಕವನ್ನೆಲ್ಲ ನಿನಗಾಗಿ ಸೃಷ್ಟಿ ಮಾಡಿದವನಾಗಿದ್ದಾನೆ, ನನಗಾಗಿ ಸೃಷ್ಟಿ ಮಾಡಿದವನಾಗಿದ್ದಾನೆ. ನಮಗಿಂತ ಪೂರ್ವಿಕರಾದಂಥ ನಮ್ಮ ಪೂರ್ವಿಕರಿಗಾಗಿ, ನಮ್ಮ ನಂತರದ ತಲೆಮಾರಿನವರು ಹುಟ್ಟುವವರಿಗಾಗಿ, ಮಾನವ ಕುಲಕ್ಕಂಥೇಳಿ ಈ ಲೋಕವನ್ನ ದೇವರು ಸೃಷ್ಟಿ ಮಾಡಿದವನಾಗಿದ್ದಾನೆ. ಈ ಲೋಕವನ್ನ ದೇವರು ತನಗಾಗಿ ಸೃಷ್ಟಿ ಮಾಡಿಕೊಳ್ಳಿಲ್ಲ, ತನಗಾಗಿ ಸೃಷ್ಟಿಸಿದಂಥ ನಿನಗೋಸ್ಕರವಾಗಿ ಈ ಲೋಕವನ್ನ ಆತನು ಸೃಷ್ಟಿಸಿದವನಾಗಿದ್ದಾನೆ. ಬರೇ ಅಷ್ಟು ಮಾತ್ರವಲ್ಲ ಪ್ರಿಯ ದೇವ ಮಗುವೆ, ಈ ಲೋಕವನ್ನ ಆತನು ಸೃಷ್ಟಿಸಿದ್ದು ಮಾತ್ರವಲ್ಲ, ಈ ಲೋಕವನ್ನ ನಿನಗಾಗಿ ನನಗಾಗಿ ಕೊಟ್ಟು ಬಿಟ್ಟಿದ್ದಾನೆ. ಈ ಲೋಕದಲ್ಲಿರುವಂತಹ ಸಮಸ್ತ ಸಂಗತಿಗಳು ನಿನಗಾಗಿ ನನಗಾಗಿ ಕೊಡಲ್ಪಟ್ಟಿದ್ದಾವೆ ಪ್ರಿಯ ದೇವ ಮಗುವೆ. ಈ ಲೋಕದಲ್ಲಿರುವಂತಹ ಎಲ್ಲಾ ರೀತಿಯ ವಾತಾವರಣಗಳಾಗಿರ್ಬೋದು, ಅಮೂಲ್ಯವಾದಂಥ ಸಂಗತಿಗಳಾಗಿರ್ಬೋದು, ಎಲ್ಲವೂ ಸಹ ನಿನಗಾಗಿ ನನಗಾಗಿ ಕೊಡಲ್ಪಟ್ಟದೆ. ದೇವರು ಸಮಸ್ತವನ್ನು ಎಲ್ಲವನ್ನೂ ನಮಗೆ ಕೊಟ್ಟಾದ ಮೇಲೆ ಇನ್ನು ಕೊಡಬೇಕಾಗಿದ್ದು ಯಾವುದಪ್ಪ ಅಂತ ಹೇಳಿದ್ರೆ, ಇನ್ನು ಕೊಡಬೇಕಾಗಿರೋದು ತನ್ನ ಪ್ರಾಣ ಆಗಿತ್ತು. ತನ್ನ ಪ್ರಾಣವನ್ನು ಸಹ ಆತನು ಲೆಕ್ಕಿಸದೆ ಆ ಪ್ರಾಣವನ್ನು ಸಹ ನಿನಗೋಸ್ಕರವಾಗಿ ನನಗೋಸ್ಕರವಾಗಿ ಕೊಟ್ಟು ಬಿಟ್ಟಿದ್ದಾನೆ. ಈಗ ಆ ಪ್ರಾಣ ಕೊಟ್ಟ ಮೇಲೆ ನಾವು ಅಂದ್ಕೊಳ್ತೇವೆ, ಪ್ರಾಣ ತಗೊಂಡು ನಾವೇನ್ ಮಾಡೋದು? ನಾವೆಲ್ಲರೂ ಯೇಸು ಕ್ರಿಸ್ತನ ರಕ್ಷಣೆಗೆ ಬಂದಿರೋ ಕಾರಣನೇ ಆ ಪ್ರಾಣ ಕೊಟ್ಟಿರುವಂತ ಅಂಶ. ಯಾಕಂದ್ರೆ ಯೇಸು ಕ್ರಿಸ್ತನ ರಕ್ತ ಸುರಿಸುವಿಕೆ ಇಲ್ಲದೆ ಹೋಗಿದ್ರೆ ನಮ್ಗೆ ಯಾರಿಗೂ ಸಹ ರಕ್ಷಣೆ ಇರ್ತಾ ಇರಲಿಲ್ಲ. ಹೀಗಿರುವಾಗ ಜಾಗ್ರತೆ ಕೇಳಿಸ್ಕೊಳ್ರಿ, ಆತನು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆತನು ನಿನಗಾಗಿ ನನಗಾಗಿ ಕೊಟ್ಟು ಬಿಟ್ಟಿದ್ದಾನೆ. ನೋಡ್ರಿ, ಈ ಲೋಕವನ್ನ ನಿನಗಾಗಿ ನನಗಾಗಿ ದೇವರು ಸೃಷ್ಟಿ ಮಾಡಿದ್ನು, ಈ ಲೋಕವನ್ನ ನಿನಗಾಗಿ ನನಗಾಗಿ ದೇವರು ಕೊಟ್ಟು ಬಿಟ್ನು. ಈ ಲೋಕದಲ್ಲಿ ಆತನು ಸಮಸ್ತವನ್ನು ಕೊಡೋದು ಮುಖಾಂತರವಾಗಿ ಮಾತ್ರವಲ್ಲದೆ ತನ್ನ ಪ್ರಾಣವನ್ನು ಸಹ ಆತನು ಲೆಕ್ಕಿಸದೆ ಆತನು ನಮಗೋಸ್ಕರ ಆತನು ಕೊಟ್ಟು ಬಿಟ್ಟ. ಅಲ್ಲಿಗೆ ನಿಂತು ಹೋಯ್ತಾ? ನಾವ್ ಅಂದ್ಕೊಳ್ತೇವೆ, ಪ್ರಾಣ ಕೊಟ್ಟಿದ್ಯಾ ದೇವ್ರೇ, ನಾವು ರಕ್ಷಿಸಲ್ಪಟ್ಟಿದ್ದೇವೆ, ಆದ್ರೆ ನಮ್ಮ ಜೀವನದಲ್ಲಿ ಏನೂ ಇಲ್ವಲ್ಲ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಿ. ಆದ್ರೆ ರೋಮ ಪತ್ರಿಕೆ 8ನೇ ಅಧ್ಯಾಯದ 32ನೇ ವಚನದ ಪ್ರಕಾರವಾಗಿ ಸ್ವಂತ ಮಗನನ್ನ ಉಳಿಸಿಕೊಳ್ಳದೆ ನಮ್ಮೆಲ್ಲರಿಗೋಸ್ಕರ ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೇ ಇರುವನೇ? ಅಂದ್ರೆ ಇನ್ನು ಸಮಸ್ತವನ್ನು ಕೊಡ್ತಾನೆ. ಅಂದ್ರೆ ಅದರ ಅರ್ಥ ಏನು? ನಿಮ್ಮ ಜೀವಿತ ಕಾಲವೆಲ್ಲ, ನಿಮ್ಮ ಮುಂದಿನ ಪೀಳಿಗೆಯ ಜೀವಿತ ಕಾಲವೆಲ್ಲ, ಈ ಲೋಕದಲ್ಲಿ ಕಡೆಯ ಮಾನವನು ಯಾರೆಲ್ಲ ಹುಟ್ಲಿಕ್ಕಿದಾನೋ ಅವರಿಗೆ ಬೇಕಾಗುವಂತ ಎಲ್ಲಾ ಸಂಗತಿಗಳನ್ನ ಅಲ್ಲಿಯ ತನಕ ಆತನು ಸಮಸ್ತವನ್ನು ಕೊಡುವವನಾಗಿದ್ದಾನೆ. ಅಷ್ಟು ಮಾತ್ರವಲ್ಲ ಪ್ರಿಯ ದೇವ ಮಗುವೆ, ನೀನು ಆತನು ಬೇಕು ಎಂಬುದಾಗಿ ಬಯಸುವುದಾದ್ರೆ ಆತನು ಪರಲೋಕವನ್ನು ನಿನಗಾಗಿ ಕೊಡುವವನಾಗಿದ್ದಾನೆ. ನೀನು ಆತನು ಬೇಡ ಎಂಬುದಾಗಿ ಹೇಳೋದಾದ್ರೆ ನರಕವನ್ನೂ ಆತ ನಿನಗೋಸ್ಕರ ಕೊಡುವವನಾಗಿದ್ದಾನೆ. ಅಂದ್ರೆ ದೇವರು ನಮಗೋಸ್ಕರ ಕೊಡುವಂತ ವಿಷಯದಲ್ಲಿ ಯಾವ ವಿಷಯದಲ್ಲಿ ಆತನು ಹಿಂದೆಗೆಯಲಿಲ್ಲ. ಆತನು ಕೊಡುವಂತ ವಿಷಯದಲ್ಲಿ ಸಮಸ್ತವನ್ನು ನಮಗೋಸ್ಕರ ಮಾಡಿಬಿಟ್ಟಿದ್ದಾನೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದಿಗೂ ಸಹ ದೇವರ ವಾಕ್ಯ ಹೇಳ್ತದೆ, ಆತನು ಇಂದಿಗೂ ಸಹ ಕೆಲಸ ಮಾಡುವವನಾಗಿದ್ದಾನಂತೆ. ಲೋಕಾದಿಯಿಂದ ಮೊದಲುಗೊಂಡು ಇಂದಿನ ತನಕ ಆತನು ಕೆಲಸ ಮಾಡುವವನಾಗಿದ್ದಾನಂತೆ. ಆದ್ರಿಂದ ಕರ್ತನ್ ಹೇಳ್ತಾನೆ, ನನ್ನ ತಂದೆ ಲೋಕಾದಿಯಿಂದ ಆತನು ಕೆಲಸ ಮಾಡೋದ್ರಿಂದ ನಾನು ಸಹ ಮಾಡುವನಾಗಿದ್ದೇನೆ ಎಂಬುದಾಗಿ ಆತನು ಹೇಳುವವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ದೇವರು ಸಮಸ್ತವನ್ನು ನಿನಗಾಗಿ ಮಾಡಿಬಿಟ್ಟಿದ್ದಾನೆ, ಸಮಸ್ತವನ್ನು ನಿನಗಾಗಿ ಮಾಡಿಬಿಟ್ಟಿದ್ದಾನೆ. ಹಾಗಾದ್ರೆ ಸಮಸ್ತವನ್ನು ನಿನಗಾಗಿ ಮಾಡಿದ ಕರ್ತನಿಗಾಗಿ, ನಿನ್ನ ದೇವರಿಗಾಗಿ ನೀನೇನ್ ಮಾಡ್ತಾ ಇದ್ದೀಯಾ? ನೀನ್ ಏನ್ ಮಾಡ್ತಾ ಇದ್ದೀಯಾ ಪ್ರಿಯ ದೇವ ಮಗುವೆ? ಯಾಕಂತ ಹೇಳಿದ್ರೆ ಇದು ಬಹಳವಾದಂತ ಮುಖ್ಯವಾದಂತ ಅಂಶ. ಕರ್ತನ್ ಏನೆಲ್ಲ ಮಾಡ್ತಾ ಇದ್ದಾನೆ, ಇವತ್ತು ನಾವು ಜೀವಂತವಾಗಿದ್ದೀವಿ ಅಂದ್ರೆ ಅದು ಆತನ ಕೃಪೆ. ನಾವಿವತ್ತು ಆತನ ಹೆಸರನ್ನ ತೆಗಿತೀವಿ ಅಂದ್ರೆ ಅದು ಆತನ ಕೃಪೆ. ಇವತ್ತು ಆತನ ವಾಕ್ಯ ಓದ್ತಾ ಇದ್ದೀವಿ ಅಂದ್ರೆ ಅದು ಆತನ ಕೃಪೆ. ಇವತ್ತು ನಾವು ಆರೋಗ್ಯವಾಗಿದ್ದೀವಿ ಅಂದ್ರೆ ಅದು ಆತನ ಕೃಪೆ. ನಾವು ಆಶೀರ್ವಾದದಲ್ಲಿದ್ದೀವಿ ಅಂದ್ರೆ ಅದು ಆತನ ಕೃಪೆ. ಈಗ ಆತನ ಕೃಪೆಯಲ್ಲಿರುವಂತ ನಾವು, ಆತನ ಕೃಪೆಯಿಂದ ಹೊಂದಿಕೊಂಡಂತ ನಾವು ಇವತ್ತು ಕರ್ತನಿಗೋಸ್ಕರ ನಾವೇನ್ ಮಾಡ್ತಾ ಇದ್ದೇವೆ? ಇಂದು ನಿನ್ನನ್ನ ಮತ್ತು ನನ್ನನ್ನ ಸೃಷ್ಟಿ ಮಾಡಿದ ದೇವರು, ನಿನಗೂ ಮತ್ತು ನನಗೂ ಸಮಸ್ತವನ್ನು ಕೊಟ್ಟ ದೇವರು ಪ್ರಶ್ನೆ ಕೇಳ್ತಾ ಇದ್ದಾನೆ, ನೀನು ನನಗಾಗಿ ಏನ್ ಮಾಡ್ತಾ ಇದ್ದಿ? ನೀನು ನನಗಾಗಿ ಏನು ಮಾಡ್ತಾ ಇದ್ದಿ? ಒಂದು ಸಾರಿ ನೀವು ಆಲೋಚನೆ ಮಾಡ್ರಿ, ನಾವು ದೇವರಿಗೋಸ್ಕರ ಏನ್ ಮಾಡ್ತಾ ಇದ್ದೇವೆ? ದೇವರು ನಮಗೆ ದಿನದ 24 ತಾಸು ಸಮಯ ಕೊಟ್ಟಿದ್ದಾನೆ, ವಾರದ 7 ದಿನಗಳು ನಮಗೆ ಸಮಯವನ್ನ ಕೊಟ್ಟಿದ್ದಾನೆ, ವರ್ಷದ 365 ದಿನವೂ ಸಮಯ ಕೊಟ್ಟಿದ್ದಾನೆ. ಯಾಕ್ರಿ? ನಮ್ಮ ಶ್ವಾಸದ ಕೊನೆಯ ಗಳಿಗೆಯ ತನಕ ನಮಗೆ ಸಮಯ ಕೊಟ್ಟಿದ್ದಾನೆ. ಹಾಗಾದ್ರೆ ನನ್ನ ದೇವರಿಗಾಗಿ ನಾನು ಮತ್ತು ನೀವು ಏನ್ ಮಾಡ್ತಾ ಇದ್ದೇವೆ?
ಎಲ್ಲವನ್ನೂ ನಮಗೆ ದೇವರು ಮಾಡ್ತಾ ಇದ್ದಾನೆ. ದೇವರು ಮಾಡಿದ್ದಾನೆ, ಮಾಡ್ತಾನಲ್ಲ, ಆಲ್ರೆಡಿ ಮಾಡಿಬಿಟ್ಟಿದ್ದಾನೆ. ಈಗ ಇಷ್ಟೆಲ್ಲ ದೇವರಿಂದ ತಕ್ಕೊಂಡಂತ ನಾವು, ಇಷ್ಟೆಲ್ಲ ದೇವರಿಂದ ಹೊಂದಿಕೊಂಡಂತ ನಾವು, ಇಷ್ಟೆಲ್ಲ ದೇವರಿಂದ ಪೋಷಣೆ ಪಡೀತಿರುವಂತ ನಾವು ಇಂದು ನಮ್ಮ ದೇವರಿಗಾಗಿ ನಾವೇನ್ ಮಾಡ್ತಾ ಇದ್ದೇವೆ? ಪ್ರಿಯ ದೇವ ಮಗುವೇ, ಲೋಕದಲ್ಲಿ ಇಂದು ನೀನು ಮತ್ತು ನಾನು ದೇವರಿಗಾಗಿ ಏನೋ ಒಂದು ಮಾಡಲೇಬೇಕಾಗಿದೆ. ಮಾಡದೆ ಹೋದ್ರೆ ನಮಗೆ ಅಯ್ಯೋ. ಇವತ್ತು ನೀನು ಮತ್ತು ನಾನು ಇವತ್ತು ದೇವರಿಗಾಗಿ ಏನಾದರೂ ಮಾಡಲೇಬೇಕಾಗಿದೆ. ಯಾಕಂದ್ರೆ ದೇವರು ಸಮಸ್ತವನ್ನು ನಮಗೋಸ್ಕರ ಕೊಟ್ಟು ಬಿಟ್ಟಿದ್ದಾನೆ. ಆತನು ಯಾವುದನ್ನು ಮುಚ್ಚುಮರೆ ಮಾಡಲಿಲ್ಲ, ಆತನು ಯಾವುದು ತನಗಂತ ತೆಗೆದಿಟ್ಕೊಳ್ಳಿಲ್ಲ. ನನಗ್ ಬೇಕಿದು, ನಾನ್ ಸ್ವಾರ್ಥಿ, ನಾನ್ ಮಾತ್ರ ಚೆನ್ನಾಗಿರ್ಬೇಕು, ನಾನ್ ಮಾತ್ರ ಹೀಗಿರ್ಬೇಕು, ನೀನ್ ಹೇಗಾದ್ರೆ ಏನಂತೆ, ನೀನ್ ಹೇಗೋದ್ರೆ ಏನಂತೆ ಅಂತೇಳಿ ನಿನ್ನ ಬಗ್ಗೆ ಆಲೋಚನೆ ಮಾಡದೆ ಸಮಸ್ತವನ್ನು ನಿನಗಾಗಿ ನನಗಾಗಿ ಆತನು ಕೊಟ್ಟು ಬಿಟ್ಟಿದ್ದಾನೆ. ಆದ್ರೆ ನಾವಿವತ್ತು ಎಷ್ಟು ಸ್ವಾರ್ಥಿಗಳಾಗಿದ್ದೇವಂದ್ರೆ ನಾವು ಕರ್ತನಿಗೋಸ್ಕರ ಏನೂ ಮಾಡದೆ ನಮಗೋಸ್ಕರ ನಾವು ಮಾಡ್ಕೊಳ್ಳೋದ್ರಲ್ಲಿ ಬಹಳ ಬ್ಯುಸಿ ಆಗ್ಬಿಟ್ಟಿದ್ದೇವೆ. ನಾವು ನಮ್ಮ ಕರ್ತನಿಗಾಗಿ ಏನೂ ಮಾಡ್ತಾ ಇಲ್ಲ. ನಿನಗಾಗಿ ಪ್ರಾಣ ಕೊಟ್ಟಂತ ದೇವರಿಗಾಗಿ ನೀನ್ ಏನು ಮಾಡೋದಿಲ್ವಾ? ನಿನಗೆ ಉಸಿರನ್ನು ಕೊಟ್ಟಂತ ದೇವರಿಗಾಗಿ ಏನು ಮಾಡೋದಿಲ್ವಾ? ನಿನ್ನನ್ನು ಆಶೀರ್ವದಿಸಿದ ದೇವರಿಗಾಗಿ ನೀನೇನು ಮಾಡೋದಿಲ್ವಾ? ನೀನಿವತ್ತು ಆರೋಗ್ಯವಾಗಿ ಇರ್ಲಿಕ್ಕೆ ಕಾರಣವಾದಂತ ದೇವರಿಗಾಗಿ ನೀನೇನು ಮಾಡೋದಿಲ್ವಾ? ಪ್ರಿಯ ದೇವ ಮಗುವೇ, ಇವತ್ತು ನೀನು ನಿನ್ನ ಕುಟುಂಬ ಸಂತೋಷವಾಗಿದ್ದೀರಂದ್ರೆ ಅದಕ್ಕೆ ಕಾರಣ ಆತನಾಗಿದ್ದಾನೆ. ಇವತ್ತು ನೀವು ಶಾಂತಿ ಸಮಾಧಾನದಲ್ಲಿ ಜೀವಿಸ್ತಾ ಇದ್ದೀರಂದ್ರೆ ಅದಕ್ಕೆ ಕಾರಣ ಆತನಾಗಿದ್ದಾನೆ. ನೀವಿವತ್ತು ಏನಾದ್ರೂ ಒಳ್ಳೆತನದಲ್ಲಿ ಜೀವಿಸ್ತಾ ಇದ್ದೀರಂದ್ರೆ ಅದಕ್ಕೆ ಕಾರಣ ಆತನಾಗಿದ್ದಾನೆ. ಇವತ್ತು ನೀವು ಮತ್ತು ನಾನು ಒಳ್ಳೆ ಸಾಕ್ಷಿ ಹೊಂದಿದ್ದೀವಂದ್ರೆ ಅದಕ್ಕೆ ಕಾರಣ ಆತನಾಗಿದ್ದಾನೆ. ಇವತ್ತು ನಮ್ಮೊಳಗೆ ಏನಾದ್ರೂ ಒಳ್ಳೆತನ ಇದೆ ಅನ್ನುವುದಾದ್ರೆ ಅದಕ್ಕೆ ಕಾರಣ ಆತನಾಗಿದ್ದಾನೆ. ಹಾಗಾದ್ರೆ ಸಮಸ್ತಕ್ಕೂ ಕಾರಣ ಆತನಾಗಿರುವಾಗ ಆತನಿಗಾಗಿ ಏನಾದ್ರೂ ನಾವು ಮಾಡ್ತಾ ಇದ್ದೀವಾ? ಪ್ರಿಯ ದೇವ ಮಗುವೇ, ಲೋಕಕ್ಕೆ ಇವತ್ತು ನಮ್ಮ ದೇವರನ್ನ ತೋರಿಸುವಂತ ಮಕ್ಕಳು ನಾವು ಆಗ್ಬೇಕಾಗಿದೆ. ನಮ್ಮ ದೇವರನ್ನ ನಾವೇ ತಿಳಿದುಕೊಳ್ಳದೆ ಇರುವಂತ ಮಕ್ಕಳು ನಾವು ಆಗಿರದೆ ನಮ್ಮ ದೇವರನ್ನ ಲೋಕಕ್ಕೆ ತೋರಿಸುವಂತ ಮಕ್ಕಳು ನಾವಾಗಬೇಕಾಗಿದೆ. ನಾವು ದೇವರಿಗಾಗಿ ಎದ್ದು ನಿಲ್ಲಬೇಕಾಗಿದೆ. ದೇವರಿಗಾಗಿ ವೈರಾಗ್ಯವಾಗಿ ಜೀವಿಸಬೇಕಾಗಿದೆ. ದೇವರಿಗಾಗಿ ಮಹಿಮೆಯಾಗಿ ಬದುಕಬೇಕಾಗಿದೆ. ಪ್ರಾಣ ಹೋದ್ರೂ ಪರವಾಗಿಲ್ಲ, ನನ್ನ ಕರ್ತನ್ನ ಲೋಕಕ್ಕೆ ತೋರಿಸಬೇಕೆಂಬ ಆ ವೈರಾಗ್ಯದಿಂದ ಕೂಡಿದ ಜೀವಿತ ನಿನಗೂ ಮತ್ತು ನನಗೂ ಇವತ್ತು ಬೇಕಾಗಿದೆ. ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ನಾ ಹೇಳುವಂತ ವಿಷಯ ಜಾಗ್ರತೆ ಕೇಳಿಸ್ಕೋ. ಎದ್ದೇಳು ಪ್ರಿಯ ದೇವ ಮಗುವೆ, ಸಾಕು ಇನ್ನ ಲೋಕದಲ್ಲಿ ನಿನಗಾಗಿ ಜೀವಿಸಿದ್ದು, ಲೋಕಕ್ಕಾಗಿ ಜೀವಿಸಿದ್ದು, ನಿನ್ನನ್ನ ಸೃಷ್ಟಿ ಮಾಡಿದ ಕರ್ತನಿಗಾಗಿ ಏನನ್ನು ಮಾಡದೆ, ಏನನ್ನು ಮಾಡದೆ, ಏನನ್ನು ಮಾಡದೆ, ಲೋಕಕ್ಕಾಗಿ ಸಮಸ್ತವನ್ನು, ಮನುಷ್ಯನಿಗಾಗಿ ಸಮಸ್ತವನ್ನು, ಕೆಲಸಕ್ಕಾಗಿ ಸಮಸ್ತವನ್ನು.
ನಿನ್ನ ಆಸೆ ಇಚ್ಛೆಗಳಿಗಾಗಿ ಸಮಸ್ತವನ್ನು ಮಾಡಿದ್ದು ಸಾಕು. ಇನ್ನು ಮೇಲೆ ಒಂದು ನಿಮಿಷ ಆಲೋಚನೆ ಮಾಡು, ದೇವರಿಗಾಗಿ ಏನಾದ್ರೂ ಮಾಡು. ಒಂದು ನಿಮಿಷ ಆಲೋಚನೆ ಮಾಡು, ದೇವರಿಗಾಗಿ ಏನಾದ್ರೂ ಮಾಡು. ಏನ್ ಮಾಡ್ತಾ ಇದೀಯಾ ಪ್ರಿಯ ದೇವ ಮಗುವೆ? ಪ್ರಿಯ ದೇವ ಮಗುವೆ, ಏನ್ ಮಾಡ್ತಾ ಇದೀಯಾ? ನೀನು ಭ್ರಮೆಯಲ್ಲಿದ್ದೀಯೋ? ನಾನು ಕರ್ತನಿಗಾಗಿ ಏನು ಮಾಡದಿದ್ರು ಪರವಾಗಿಲ್ಲ, ನಾನು ಕರ್ತನಿಗಾಗಿ ಜೀವಿಸ್ತಾ ಇದ್ರು ಪರವಾಗಿಲ್ಲ, ಕರ್ತನ ಸಾಕ್ಷಿ ನಾನು ಆಗದೆ ಹೋದ್ರು ಪರವಾಗಿಲ್ಲ ಅಂತೇಳಿ ನೀನು ಭ್ರಮೆಯಲ್ಲಿ ಜೀವಿಸ್ತಾ ಇದೀಯಾ? ಇಲ್ಲ ಪ್ರಿಯ ದೇವ ಮಗುವೆ, ನನ್ನ ಪ್ರೀತಿಯ ಪ್ರಿಯ ದೇವ ಮಗುವೆ, ದೇವರ ಕಡೆಗೆ ನಿನ್ನ ಮುಖವನ್ನ ಮಾಡಿ ಆ ಕರ್ತನನ್ನ ಲೋಕದ ಕಡೆಗೆ ತೆಗೆದುಕೊಂಡು ಹೋಗು. ಲೋಕಕ್ಕೆ ದೇವರನ್ನ ತೋರಿಸು. ಕರ್ತನಿಗಾಗಿ ಏನಾದ್ರೂ ಮಾಡು. ಕರ್ತನಿಗಾಗಿ ಏನಾದ್ರೂ ಮಾಡುವಂತ ವೈರಾಗ್ಯದಲ್ಲಿ ನೀನು ಎದ್ದೇಳು ಪ್ರಿಯ ದೇವ ಮಗುವೆ. ದೇವರು ತನಗಾಗಿ ಜೀವಿಸಬೇಕೆಂಬುದಾಗಿ ಯಾರೆಲ್ಲ ನಿರ್ಣಯ ತಕ್ಕೊಳ್ತಾರೋ ಅವರ ಜೀವಿತವು ಎಬ್ಬಿಸಲ್ಪಡ್ತದೆ, ಅವರ ಜೀವಿತವು ಉನ್ನತಪಡಿಸಲ್ಪಡ್ತದೆ, ಅವರ ಜೀವಿತ ಆಶೀರ್ವದಿಸಲ್ಪಡ್ತದೆ. ಅವರು ದೇವರಿಗಾಗಿ ಜೀವಿಸುವವರಾದ್ರಿಂದ ಲೋಕದಲ್ಲಿ ಹೊಳೆಯುವಂತ ನಕ್ಷತ್ರಗಳಾಗಿ ಮಾರ್ಪಡ್ತಾರೆ. ಪ್ರಿಯ ದೇವ ಮಗುವೆ, ಇವತ್ತು ನಿನ್ನ ಆಸೆ ನನ್ನ ಆಸೆ, ನಿನ್ನ ಬಯಕೆ ನನ್ನ ಬಯಕೆ ಒಂದೇ ಆಗಿರ್ಬೇಕು. ಅದೇನಂದ್ರೆ ಕರ್ತನಿಗಾಗಿ ಏನಾದರೂ ಮಾಡಬೇಕು. ನಿನಗಾಗಿ ನನಗಾಗಿ ಪ್ರಾಣ ಕೊಟ್ಟಂತ ದೇವರಿಗಾಗಿ ಏನಾದ್ರೂ ಮಾಡಬೇಕು. ಸಮಯ ಸಿಗುವಾಗ ಏನಾದ್ರೂ ಮಾಡು. ಕರ್ತನಿಗಾಗಿ ಏನಾದ್ರೂ ಮಾಡು. ದೇವರಿಗಾಗಿ ಏನಾದ್ರೂ ಮಾಡು. ಸಮಯ ಸಿಗುವಾಗೆಲ್ಲ ದೇವರಿಗಾಗಿ ಏನಾದ್ರೂ ಮಾಡು. ದೇವರು ನಿನ್ನನ್ನ ಶ್ರೇಷ್ಠವಾದಂತ ಮಹಾ ಒಂದು ಕಾರ್ಯಗಳಲ್ಲಿ ಆತ ನೆಲೆಗೊಳಿಸಿ ನಿನ್ನನ್ನು ಉನ್ನತ ಪರ್ವತದಲ್ಲಿ, ಇಸ್ರಾಯೇಲಿನ ಶ್ರೇಷ್ಠ ಪರ್ವತಗಳಲ್ಲಿ ನಿನ್ನ ನೆಲೆಗೊಳಿಸುವವನಾಗಿದ್ದಾನೆ. ನೀನು ಆಶೀರ್ವಾದವಾಗಿರ್ತಿ, ನೀನು ಅನೇಕರಿಗೆ ಆಶೀರ್ವಾದವಾಗಿರ್ತಿ, ನೀನು ಅನೇಕರಿಗೆ ರಕ್ಷಣೆಗೆ ಮಾರ್ಗವಾಗಿರ್ತಿ, ಅನೇಕರಿಗೆ ದಾರಿದೀಪವಾಗಿರ್ತಿ, ಅನೇಕರಿಗೆ ನೀನು ಮಾರ್ಗ ಬೋಧನೆ ಆಗಿರ್ತಿ. ಯಾಕಂದ್ರೆ ದೇವರು ನಿನ್ನನ್ನ ಹಾಗೆ ಇಡುವವನಾಗಿದ್ದಾನೆ. ಇದನ್ನ ಇಂದಿಗೂ ಎಂದೆಂದಿಗೂ ನೀನು, ನಿನ್ನ ಕುಟುಂಬ, ನಿನ್ನ ವಂಶ, ನಿನ್ನ ಸಂತತಿ ಎಂದೆಂದಿಗೂ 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 ಮರಿಲೇಬೇಡ್ರಿ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ನಿನ್ನ ಮಕ್ಕಳಾದ ನಾವು ಬಲಹೀನರಪ್ಪ. ನಿನಗಾಗಿ ಏನೋ ಮಾಡಬೇಕನ್ನೋ ವಿಷಯದಲ್ಲಿ ಮರ್ತು ಹೋಗಿದ್ದೆ ದೇವರೇ, ಮರೆತು ಬಿಟ್ಟಿದ್ದೇವಪ್ಪ. ಎಷ್ಟೋ ಸಾರಿ ನಿನಗಾಗಿ ಜೀವಿಸಬೇಕು, ನಿನಗಾಗಿ ಬದುಕಬೇಕು, ನಿನಗಾಗಿ ಬಾಳ್ಬೇಕು, ನಿನಗಾಗಿ ಏನಾದರೂ ಮಾಡಬೇಕೆಂಬ ವೈರಾಗ್ಯವುಳ್ಳಂತ ನಾವು ಆ ವೈರಾಗ್ಯ ಕಳ್ಕೊಂಡ್ಬಿಟ್ಟಿದ್ದೇವಯ್ಯ. ಯಾರೆಲ್ಲ ನಿನ್ನ ಮಕ್ಕಳು ಅಂತ ವೈರಾಗ್ಯವನ್ನ ಕಳೆದುಕೊಂಡಿದ್ದಾರೋ ಆ ನಿನ್ನ ಮಕ್ಕಳು ನಿನ್ನ ಕಡೆ ತಿರುಗಿ ನಿನ್ನ ವೈರಾಗ್ಯವನ್ನ ಪಡೆದವರಾಗಿ ನಿನಗಾಗಿ ಲೋಕದಲ್ಲಿ ಬಲವಾಗಿ ಸಾಕ್ಷಿಗಳಾಗಿ ಬದುಕುವಂತೆ ಕೃಪೆ ಕೊಡು ದೇವರೇ. ನಿನ್ನನ್ನ ತೋರಿಸುವಂತ ವಿಧದಲ್ಲಿ, ನಿನ್ನನ್ನ ತೋರಿಸುವಂತ ರೀತಿಯಲ್ಲಿ, ನಿನ್ನನ್ನ ಲೋಕಕ್ಕೆ ಪ್ರಕಟಿಸುವಂತ ವಿಷಯದಲ್ಲಿ ಬಲಿಷ್ಠರಾಗಿ ಮಹಿಮೆಯಾಗಿ ಎದ್ದೇಳಲಿ ಪವಿತ್ರಾತ್ಮನೇ.
ಪವಿತ್ರಾತ್ಮ ದೇವರು ನಿನ್ನ ಬಲದಿಂದ ಅವರನ್ನ ತುಂಬಿಸು ಕರ್ತನೆ, ನಿನಗಾಗಿ ಬಲಪಡಿಸು ಪರಿಶುದ್ಧನೆ, ನಿನ್ನ ಮಕ್ಕಳನ್ನ ಆಶೀರ್ವದಿಸು. ಲೋಕದ ಎಲ್ಲ ಚಿಂತಾ ಭಾರಗಳಿಂದ ಅವರನ್ನ ಬಿಡಿಸಿ ನಿನ್ನ ಪರಲೋಕದ ಚಿಂತನೆ ಮಾಡುವಂತ ಮಕ್ಕಳಾಗಿ ಅವರನ್ನ ಮಾರ್ಪಡಿಸು ದೇವರೇ. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಎಲ್ಲವನ್ನು ನಿನ್ನ ಪಾಸ್ನಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.